ಇಂಪಾದ ಶ್ವಾಸಕ್ಕೆ ಭಾವಪೂರ್ಣ ಕಂಬನಿ, ಹೋರಾಡುತ್ತಲೇ ಸಣ್ಣದಾಯಿತು ಕೋಮಲದನಿ. ಅಂದು ಇಂದು ಎಂದೆಂದಿಗೂ ಕನ್ನಡ ನಿರೂಪಣೆ ಅಂದರೆ ಮೊದಲು ನೆನಪಾಗೋದು ಅಪರ್ಣ. ಅವರ ಧ್ವನಿಯಲ್ಲಿ ಕನ್ನಡವನ್ನು ಕೇಳೋದೇ ಒಂದು ಆನಂದ. ಮಸಣದ ಹೂವಿನಿಂದ ಮೆಟ್ರೋ ತನಕ, ದೂರದರ್ಶನದಿಂದ ರೈಲ್ವೆ ದಾರಿ ತಿಳಿಸುವ ತನಕ, ರೇಡಿಯೋಯಿಂದ ರಂಗಿನ ವೇದಿಕೆಯವರೆಗೂ ಚಿರಪರಿಚಿತರಾಗಿದ್ದಂತಹ ಅಪ್ಪಟ ಕನ್ನಡ ಸುಂದರಿ ಇವರು. ನಿನ್ನೆಯ ತನಕವೂ ಕೇಳುತ್ತಿದ್ದ ಭಾವಗೀತೆಯೊಂದು ಭಾವ ಕಳೆದು ಮೂಕವಾಗಿದೆ. ಆಕಾಶದಲ್ಲಿ ಮಿಂಚಬೇಕಾಗಿದ್ದ ತಾರೆಯೊಂದು ಸದ್ದಿಲ್ಲದೆ ಮರೆಯಾಗಿದೆ. ಕಿರುತೆರೆಯ ನಿರೂಪಕಿಯಾಗಿ ಪ್ರಸಿದ್ಧಿ ಹೊಂದಿದ್ದ ಅಚ್ಚ ಕನ್ನಡದ ಒಡತಿ ಅಪರ್ಣಾ ವಸ್ತಾರೆ ತನ್ನ ಬಾಳ ನಿರೂಪಣೆಯನ್ನು ಮುಗಿಸಿದ್ದಾರೆ. ತನ್ನ ಸ್ಪಷ್ಟ ಭಾಷೆ, ನಿರೂಪಣೆಯ ಶೈಲಿಯಿಂದ ಕನ್ನಡದ ಮನೆ ಮಗಳಾಗಿ ಜನಪ್ರಸಿದ್ಧಿ ಹೊಂದಿರುವ ಕನ್ನಡತಿ ಇನ್ನಿಲ್ಲ ಅಂದರೆ ನಂಬಲು ಸಾಧ್ಯವಾಗುತ್ತಿಲ್ಲ. ಸರಳ ಸುಂದರ ಮಾತುಗಳು ಹಾಗೂ ಚಂದದ ನಗುವಿನಿಂದ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದ ಅಪರ್ಣ ಇನ್ನು ನೆನಪು ಮಾತ್ರ. ಇತ್ತೀಚಿನ ದಿನಗಳಲ್ಲಿ ಕಿರಿಯರು ಹಿರಿಯರು ಎನ್ನುವ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಕಾಡುವ ಮಹಾಮಾರಿ ಕ್ಯಾನ್ಸರ್. ದೇಹವೇ ದೇಹವನ್ನು ನುಂಗಿ ಬಾಧಿಸುವ ವ್ಯಾಧಿ. ನಿನ್ನೆ ಮೊನ್ನೆಯವರೆಗೆ ಲವಲವಿಕೆಯಿಂದ ಇರುವ ವ್ಯಕ್ತಿಗಳು ಇದ್ದಕ್ಕಿದ್ದಂತೆ ಇನ್ನೂ ಹೆಚ್ಚು ಕಾಲ ಬದುಕಲಾರರು ಎಂಬ ಸಂಗತಿ ಕೇಳಿದರೆ ಎಂತಹ ಕಲ್ಲು ಹೃದಯವಾದರೂ ಕರಗದೇ ಇರಲಾರದು. ತನ್ನ ಸುಮಧುರ ಮಾತುಗಳಿಂದ ಕನ್ನಡದ ಮನಸ್ಸುಗಳನ್ನು ಆಕರ್ಷಿಸಿದ ಧ್ವನಿ ಇಂದು ಇಲ್ಲವಾಗಿದೆ. ಆದರೆ ಕನ್ನಡ ಇರುವವರೆಗೂ, ಕನ್ನಡದ ನಿರೂಪಣೆ ಇರುವವರೆಗೂ ಕರ್ನಾಟಕದಲ್ಲಿ ಕನ್ನಡಿಗರ ಮನಸ್ಸಿನಲ್ಲಿ ಕನ್ನಡದ ಕಣ್ಮಣಿಯಾಗಿ ಸದಾ ಅಮರ ಅಜರಾಮರರಾಗಿರುವರು. ಮರೆಯಾದ ಕನ್ನಡ ತಾರೆಗೆ ಭಾವಪೂರ್ಣ ಅಶ್ರುತರ್ಪಣವಿದು.